ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೆ ಯಾಕೆ ಬೇಕು ನಂಗೆ ಹೆಂಡತಿ ಮಕ್ಕಳ ಟೆನ್ಷನ್ನು.
ಅರೇ ಇಲ್ಲ ಕುಂತೀರಿ, ಅಲ್ಲಿ ಕುಂದ್ರು ಬರ್ರಿ, ಕಂಟಾಗದ ಕುಂತೀರಿ ಇಲ್ಲಿ.
ನೀವು ಕುಡಿತೀರೇನ್ರಿ?
ಏ ನಾ ಕುಡಿಯಂಗಿಲ್ರಿಪ್ಪ. ಎದಕ್ ಕುಡಿತೀರಿ ಇಷ್ಟೇ? ಕುಡಿದ್ರಿಂದ ಏನ್ ಸಿಕ್ಕೈತ್ರಿ ನಿಮಗೆ? ಮದ್ವಿ ಗಿದ್ವಿ ಮಾಡ್ಕೋರಿ.
ಏನ್ ಬಿಡ್ರಿ ಅನ್ನಾರ, ಇಡೀ ದೇಶ ತುಂಬಾ ಹುಡುಕ್ಯಾಡಿದ್ರಿಪ್ಪ, ಒಂದ್ ಹೆಣ್ಣು ಸದಕ್ ಸಿಗೋಲ್ರಿ ಅನ್ನಾರ. ಕುಡಿತೇನೆ ಕುಡಿತೇನೆ ಅಂತ ಹೇಳಿ ಯಾರು ಹೆಣ್ಣು ಕೊಡಾತಿಲ್ರಿ ನನಗ. ಅವನ
ಏ ಬರ್ರಿಪ್ಪ, ಕಂಟ್ಯಾಗ ಹೋಗಿಪ್ಪ, ನೀ ಬಾರು ಮರ ಇತ್ತಾಗೆ.
ಕಂಟೈತೇನ್ರಿ ಇಲ್ಲಿ?
ಹಾ ಕಂಟೈತಲ್ಲಿ ಕರಿ. ಕುಡಿಬಾರ್ದು ಅನ್ನೋದೇ, ಕುಡಿದ್ರ ರೊಕ್ಕನೂ ಹಾಳೆ, ನಿಮ್ ಶರೀರನೂ ಹಾಳೆ, ನಿಮ್ ಗುಣನೂ ಹಾಳೆ. ಈ ಕುಡ್ಕೋರ್ ಹಣೆ ಬಾರನ ಇತ್ತು ನೋಡ್ರಿ.
ಏ ಹೌದ್ ಹೋಗಲಿ, ನನಗ ಬುದ್ಧಿ ಹೇಳಾಕ್ ಬಂದು ನನಗ್ ನಿಷೇಧ ಸಾಕ್ ಬಂದೀನಿ, ದೊಡ್ಡ ಸ್ಥಾನ ಹೇಳಾಕ್ ಬಂದೀವ.
ಅಲ್ಲೋ ನಿನಗೇನ್ ಕೆಟ್ಟದ ಹೇಳ ಮಾರಾಯಣ, ಈಗ ಚಲೋದ್ ಹೇಳ್ತೇನೆ ಕೇಳೀಗ.
ಹಾ ಹೇಳ, ಏನ ಮದ್ವಿ ಗಿದ್ವಿ ಮಾಡ್ಸೋ ಅದೇನ?
ಏ ನಾ ಮದ್ವಿ ಗಿದ್ವಿ ಏನು ಮಾಡ್ಸಂಗಿಲ್ಲ.
ಹಾ
ನೀನ ದಿನಾ ಒಂದ್ ಕ್ವಾರ್ಟರ್ ಕುಡಿತಿಲ್ಲ, 5 ಕ್ವಾರ್ಟರ್ ಕುಡಿ, ಕುಡ್ಕೊಂತಾರ ಬಂದ್ ಹೆಣ್ ಕೊಟ್ಟೊಕ್ಕಾರ ನಿಂಗ.
ಹಾ ಹಾ ಹೌದಣ್ಣ, 5 ಯಾಕ 6 ಕ್ವಾರ್ಟರ್ ಕುಡಿತೀರಣ್ಣ ನೀ ಏಜಲ್ನ ಕರ್ನ ಹೆಣ್ಣು ಬಂದ್ ಕೊಟ್ಟೋಕ ಇರ್ಲಣ್ಣ.
ಏ ಕೊಟ್ಟೊಕ್ಕಾರ ಕೊಟ್ಟೊಕ್ಕಾರ.
ಹಾ ಆಯ್ತು ಅಣ್ಣ, ಹಂಗಾರ.
ಹಾ ಹೋಗೋಗ 5-6 ಕ್ವಾರ್ಟರ್ ಕುಡುದ ಸೀದಾ ಮನಿಗೆ ಹೋಗ್, ಮತ್ತೆ ಎಲ್ಲ ಗಟರ ದಂಡ ಬಿದ್ದಿ ನೋಡ್ ಮತ್ತೆ.
ಆಯ್ತು ಅಣ್ಣ ಆಯ್ತು. ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೆ ಯಾಕೆ ಬೇಕು ನಂಗೆ ಹೆಂಡತಿ ಮಕ್ಕಳ ಟೆನ್ಷನ್ನು.
ಏ ಕುಡ್ಕ
ಏನ್ಲೇ ಮಂಗ್ಯಾನ ಮಗನ, ನನ್ಗ ಕುಡ್ಕ ಅಂತಿಯಲ್ಲಿ? ನಿಮ್ಮ ಅಪ್ಪನ ಮನೆಯಿಂದ ಏನಾರ ತಂದು ಕೊಡ್ತೀಯ ನನಗ ಕುಡ್ಕ ಅಂತಿಯಲ್ ನೀ?
ಕುಡ್ಕಂತ ನಿಂಗ ಅಂದಿಲ್ಪ, ನಮ್ ದೋಸ್ತನ ಹೆಸರು ಕುಡ್ಕ ಅವಂಗಂದೆ, ನೀ ಪೈ ಆಗತ್ತಿ.
ಲೇ ನನಗ ಅಂದಿಲ್ಲ ನೀ ಕುಡ್ಕ ಅಂತ ಹೇಳಿ.
ಹೌದ್ನೋಲೇ, ನಿನಗ ಅಂದೇನಿ ಕುಡ್ಕ ಕುಡ್ಕ ಸಾಧು ಕುಡ್ಕ ಸಾಧು ಕುಡ್ಕ ಅನ್ಬೇಕನೆ.
ಲೇ ಹೋಗ್ಲಿ ತುರ್ನಿಯಪ್ಪ, ನಂಗೆ ಹೇಳ್ತಿ ರೊಕ್ಕ ನಂದ ಶರೀರ ನಂದ, ನೀನ್ ತುನಿ ಹೇಳ್ತಿ? ನಿಮ್ಮಪ್ಪ ಏನ್ ಸುದ್ದದಾನ ಬಾಡ್ಯಾನ್ಗೆ ಹೋಗ.
ಏ ನಿಂಗೆ ದೊಡ್ಡ ತಪ್ಪಾತು ದೇವ್ರೆ. ನಡಿ ನಡಿ ಮನಿ ನಡಿ, ಸಾಕ್ ದೇವ್ರ ಹೋಗಿ ಬರ್ತೇನ.
ಹಾ ಹಿಂಗ ಬರೀ ದಾರಿನೇ.
ಕುಂತ್ಕೊಳ್ಳು.
ಲೇ ಯಾಕೆ ನಾವ್ ಇವ್ಲೇ ಕುಡಕ್ಕೆ ಹಸಿ ಅದಾನಲ್ಲವ.
ಹ್ಮ್. ಹಾಂ, ಕುಡ್ಕ.
ಹಾ, ಅವಂಗ ಮನ್ಯಾಗಿನವ್ರು ಹೆಣ್ಣು ನೋಡಕಂತ ಕಳ್ಸ್ಯಾರಂತಪ್ಪ 9 ಗಂಟೆಗೆ.
ಹಾಂ ಹಾಂ ಹಾಂ.
ಆ ಇನ್ನೂ ಮಟ್ಟ ಬಂದಿಲ್ಲವ. ಅವ್ರಪ್ಪ ರವ ಎಲ್ಲದ ನೋಡಪ್ಪ ಅಂತ ಕಳ್ಸ್ಯಾರ ಅವಂಗ. ಅದು ಎಲ್ಲಿ ಬಂದೈತು ಯಾಂಬಲ್ಪ ಅದೇ ಬಾ ನೋಡಂಬ ಒಂದ್ ಸ್ವಲ್ಪ.
ಏ ಅವೇನ್ ಬಿಳೆ ಕುಡ್ಕ ಕುಡ್ಕ ಬಿದ್ದಿರ್ತಾನೆ ದಿನ ಐದೈದು ಆರು ಆರು ಕ್ವಾರ್ಟರ್ ಸೇರೆ ಕುಡಿತಾನೆ. ಅವ ಎಲ್ಲ ಬಿದ್ದಿರ್ತಾನೆ ನೋಡು. ಇಲ್ಲೇ ಬಿಟ್ಟಾನ ಇಲ್ಲಿ.
ನೀವು ಯಾರ್ಲಿ ಅವ್ರಪ್ಪ ರವ ಪಾಪ ಹೆಣ್ಣು ನೋಡಕಂತ ಕಳ್ಸಿದ್ರು ಕುಡಿದು ಬಿದ್ದೈತಲ್ಲ ಇದು. ಹೌದಲ್ಲ?
ಕುಡ್ಕ ಯಾಸ ಅವ.
ತಡಿತಾಡ ನೋಡೋಣ, ಹೌದಲ್ಲ? ಇವು ಆಮೇಲೆ ಏವ
ಏ ಹೌದ್ಲ ಅವ. ಏ ಹೇಳಿ ಬಾರ್ಕೋ.
ಹೇಳ ಬಾಬಾ ಹೇಳ.
ಸರ, ನಾ ಏನ್ ಮಾಡಿಲ್ಲ ಸರ್.
ಏ ಏ ನಾಲ್ಲಿ ಓಡಾಕ್ ಬರ್ತೀಯಲ್ಲಿ.
ಏನನ ನಾ ಪೊಲೀಸ್ ಬಂದ್ರ ಅಂತ ಹೇಳಿ ಹೆದರಿ ಹೋಗಿದ್ದೀನಿ.
ಈ ಕಡೆ ಬಾ, ಇಲ್ಲ ಹೋಗಿ ಕ್ಯಾಕ್ನಾಗ ಬೀಳವದೇನ ತಲೆಗಿಲಿ ಹೊಡ್ಕೋತೀಯ ಬಾವರ್ಷ ಮಗನೇ. ನಿಂದ್ರ ಇಲ್ಲಿ.
ಇನ್ನೊಂದು ಕೊಟ್ರ ಕೊಡ್ಸರ್ ಬಾ ಪರಿಚಯ.
ಅದಿಲ್ಲ ನನಗೆ. ಏ ಹೆಣ್ಣು ನೋಡಕ್ ಹೋಗಿದ್ದೆಲ್ಲ ಏನಾತ?
ಹಾ, ಹೆಣ್ಣದಾಗ ಹೊನ್ನೂರ್ಗೆ ಆತ ಭಾಷ.
ಹಾ
ಅಲ್ಲಿ ಬಾರ್ ಅಂಗಡಿ ಕಾಣ್ಬಿಡ್ತಪ್ಪ ಅವನ.
ಹಾ,
ಗಟ್ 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 ಕುಡ್ದೆ ಸೊಳ್ ಸೊಳ್ ಬಂದಿಲ್ಲಿ ಬಿದ್ದು ಬಿಟ್ನಪ್ಪ ಅವನ ನಿಷೇಧಾಗ.
ಗಡ್ಡ ಗಡ್ಡ ಗಟ್ಟ ಅಂತ ಯಾರು ಏನು ಮಾಡ್ಲಿಲ್ಲ ನಿನಗೆ?
ಏ ಏನ್ ಮಾಡಿಲ್ಲಪ್ಪ,
ಅಲ್ಲೇ ನಿಮ್ಮಪ್ಪ ನೀವು ಉದ್ಧಾರ ಆಗ್ಲಿ ಅಂತ ಹೆಣ್ಣು ನೋಡಕ್ ಕಳಿಸಿರ ಕುಡ್ದು ಬೀಳ್ತಿ ಅಲ್ಲೇ. ಹಾ ಆಯ್ತು, ಇಲ್ಲ ನಿನಗದ ಇಟ್ಟು ಕುಡಿಯುವ.
ಏನ್ ಬಿಳ್ಳೆ ಅವನ.
ಏ ನಿಮ್ಮ ಅವನ ನಿನ್ನ ಸಾಮಾನು ಕಾಣ್ದೆ ಕೆಳಗೆ ಬಿಡ.
ಹಾ,
ನಡಿಯಲ್ಲ ಮನೆ. ನಿಮ್ಮ ಅವ್ವ ನಿಮ್ಮಪ್ಪ ಕಾಯಾಕ ಕಾಯಾಕ ನಡಿಯಲ್ಲಿ.
ನಮ್ಮ ಅದ ಅಲ್ಲಿ ಮನ್ಯಾಗ.
ಅದ ಮೆಟ್ಟ ಮಟ್ಟ ಹರಿ ಮಠ ಹೊಡಿತಾರ ಬಾ ನಿನಗೆ ಬಾ.
ಸರಿ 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 ಸರಿ.
ಸೀದಾ ಹಾಕೋ ಮಗನೇ.
ಏ ಇರ್ಲಿ ಬಾ, ಇರ್ಲಿ. ಮನ್ಯಾಗ ಹೇಳ್ಬೇಡ ಕುಡ್ದಿದ್ದ.
ತುನಿ ತೇಲಾಡಕತ್ತಿ ಮತ್ತೆ ಮನ್ಯಾಗ ಬರಂತ. ನಡೀಲಿ ಮನಿ ನಡೀಲಿ. ನೀವು ಏ ಏ ಏ ಶಡ್ ಅದ ಇಲ್ಲ ಐತೆ ಮನಿ.
ಓ
ಏ ಅಲ್ಲಿ ಹೋಗಿ ನಿಮ್ಮ ಅವ್ವ ನಿಮ್ಮಪ್ಪ ಮ್ಯಾಟ ಮೆಟ್ಟ ಹರಿಮಠ ಹೊಡಿತಾರ.
ಏ
ನಡಿ ನಿಂಗೆ. ನಡಿ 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 ಅಲ್ಲಿ ಹೇಳ್ತಾನೆ ನಡಿ ಅಲ್ಲಿ. ಅವನ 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 ಏ ಬಾಬಾ, ಇಲ್ಲ ಐತೆ ಮನಿ. ದನ ದನ ಇದ್ದ ನಡಿ ನಡಿ ಆ ಕಡೆ ನಡಿ ನಡಿ.
ತಡಿ, ಹೊಕ್ಕಂತ ತಡಿ, ಹೊಕ್ಕಂತ ತಳ್ಳಿ ಬಾಯ್ ಮಾಡ್ಕೊಂಡ್ ತಡಿ. ನಮ್ಮ ಅಪ್ಪ ಅದ ಮನ್ಯಾಗ.
ಚಪ್ಪಲ್ ಇರ್ತಾವ ನಡಿ ಮಗನ ನಿನಗೆ ಈಗ.
ಬಾಯ್ ಮಾಡ್ಬೇಡ.
ನಡಿ ತೇಲಾಡಕತ್ತಿ ನಡಿ.
ತಡಿ,
ಏ ನಿನ್ನ ಸಾಮಾನು ನೋಡಿ ಕಾಣಾಕ ಕೆಳಗ್ ಬಿಡು
ಇಲ್ಲಿ ತಳ್ಳಿ.
ಸಾಮಾನ್.
ಏ ವಾಸನೆ ಬರತೈತಿ.
ಇಲ್ಲಪ್ಪ ಅಜ್ಜಿ ಸೆಂಟಿನ ವಾಸನೆ ಬರತೈತಿ. ನಡಿಲ ನಡಿ, ಚಾಗಿ ಕುಡಿಂತ ನಡಿ.
ಅಲ್ಲಿ ಅಂಗಡಿ ಕಡೆ ಕುಂತ ಚಾಕು ಕುಡ್ಕುರಪ್ಪ.
ಒಂದ್ 90 ಹೊಡಿತೇನೆ.
ಬಾ ಹೊಡಿತಿ.
90 ಅಂದ್ರೆ ಹೊಡಸ್ತೀನಿ ಅದನ್ನ. ಚಾ ಕುಡಿದು ಬರಂತ ನಡಿಲೇ, ನಿಶೆ ಗಿಶೆ ಎಳಿತೈತಿ ನಡಿ.
ಹಾಂ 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 ಹಾಂ.
ಅವನು ಅವನ ತೇಲಾಡಕತ್ತಾನ ಹಂಗೆ.
ಏ ಲುಂಗಿ ಬಿಡಾತಪ್ಪ.
ಓ ಏ ನಿನ್ನ ಸಾಮಾನು ಕಾಣ್ತ ತಳಗ್ ಬಿಡೋಲೆ.
ನಡಿ ನಡಿ.
ಮತ್ತೆ ಎಲ್ಲ ತಗತ್ತ ತೋರ್ಸೋದಿನ ನಡಿ.
ಕರ್ನ ಭಾಳ ನಿಶ ಆಗತ್ತ ನನಗ.
ನಿಂದ್ರಾಗ ಬರತ್ತಿಲ್ಲ ನೋಡಲ್ಲಿ ನಡಿ.
ಬಾ ಬಾ.
ಇದ ನಮ್ದು ದೋಸ್ತನ ಯಾಸಿನ್ ಅಂತ ಅಂಗಡಿ. ನೀ ಆಗಲೇ ಬಂದಿದ್ದಲ್ಲ ಅವನ ಅಂಗಡಿ ಐತಿದೆ.
ಹಾ ಹಾ, ಹೌದಾ?
ಬಾ ಚಾಗಿ ಕುಡಿ ಬಾ ಅಲ್ಲಿ ನಡಿ.
ಬಾ ಬಾ.
ಮಗನ.
ಅಣ್ಣ ಒಂದ್ ಚಾಯ್ಸ್ ಪೆಟ್ಟು ಕೊಡ್ ನಾವು.
ಚಾ ಅಂಗಡಿ ಐತಲ್ಲ, ಬಾರ್ ಅಂಗಡಿ ಅಲ್ಲ.
ಅಣ್ಣ.
ಕುಂಡ್ರ ಅಲ್ಲಿ ಕುಂಡ್ರ, ನಾ ತಗೋತೀನಿ, ಕುಂಡ್ರ ಸುಮ್ಮನೆ ಕುಂಡ್ರ ಕುಂಡ್ರ. ಏ
ಏ ಇವನ್ಯಾಕ ಕರ್ಕೊಂಡ್ ಬಂದಿಲ್ಲ ಕುಡ್ಕ ಆಶಾನ?
ನಾವು ನಮ್ಮ ಮನೆಗೂ ಆಗಾತಿಲ್ಲ, ತೇಲಾಡಕತ್ತನ್ಪ.
ಆಗಲ್ಲಾರ ಅಲ್ಲಿ ನಮ್ಮ ಅಂಗಡಿ ಮುಂದೆ ಬಿದ್ದಿದ್ದಪ್ಪ ಆಗಲಿ.
ಅಲ್ಲಿ ನಾನೇನು ಕರ್ಕೊಂಬಂದ್ ಬಿಟ್ಟು ಬಿಡಲ್ಲಿ.
ಅದೇ ಮತ್ತೆ
ಅಲ್ಲಿ ಮನೆಗೆ ಹೋಗೋ ಹೊಲಸ್ ನಾರಾಕತ್ತಾನ, ನಿಶೆ ಎಲ್ಲ ಏರೈತಿ ಮೊದ್ಲ, ನಿಂದ್ರಾಕ ಬರತ್ತಿಲ್ಲ.
ಜಳಕ ಗಿಳ್ಕ ಮಾಡ್ಯಾನ ನಿಲ್ಲವ.
ಹೊಲಸ್ ಹಾರಾಕತ್ತಾನಪ್ಪ. ಮನ್ಯಾಗ ಹೋಗಿ ಚಪ್ಪ ಗಿಪ್ಪ ತಗೊಂಡ್ ಹೊಡಿತಾರಂದ್ರೆ ಚಾ ಕುಡ್ಸಾಕಂತ ಬನ್ನಿಪ್ಪ ಇವಂಗ.
ಹೆಂಗಾರ
ಏ ಪರ್ಸ ಪಟ್ನ ಒಂದ್ ತಗೊಳಿಯಪ್ಪ, 90 ತಗೋ.
ಚಪ್ಪ ಗಿಪ್ಪ ತಗೊಂಡ್ ಹೋಗಿಲ್ಲ, ಚಾದ ಅಂಗಡಿ ಐತೆ ಅನ್ನೋದಿನ ಮತ್ತೆ ಬಾರ್ ಅಂತ ಮನೆಗೆ ಹೋಗಿ ಚಪ್ಪ ಚಪ್ಪ ಹೊಡಸ್ಕೊಂದಿನ ಕೊಡೋದೆ.
ಹೆಂಗಾರ ಬಿಟ್ಟಾರ ಲೀಪ ಅವ್ರ ಮನ್ಯಾಗ.
ನಾನು ಯಾರು ನೋಡೋನ್ ಕಳ್ಸಿದ್ರು.
ತಗೋ. ಏ ಅಣ್ಣ ಒಂದ್ ಚಾಯ್ಸ್.
ಕುಂಡ್ರ ಕುಂಡ್ರ ಕುಂಡ್ರಲ್ಲಿ. ಚಾಯ್ ಸರ್ ಚಾಯ್ ಸರ್ ಬಾರ್ಸಿ ಮಗನ. ಏ ಚಾ ಕೊಡ್ಲಪ್ಪ ಯಾಡ ಪೂರ ಸಾಯಿಲ್ ನಿಶೆ ಇಳಿತೈತಿ ಸುಳ ಮಗ.
ಏ ಅಣ್ಣ ಒಂದ್ ಚಾಯ್ಸ್ ಕೊಡು.
ಏ ಚಾಯ್ ಚಾ ಅಂಗಡಿ ಉತ್ಸವ ಬಾರ್ ಅಂಗಡಿ ಅಲ್ಲಿಂದ ಆಗಳಿಂದ್ರ ಹೋಗೋಗ.
ಏ ಅಣ್ಣ ಅವನ ಮಾತು ಕೇಳಬಣ್ಣ, ಒಂದು 90 ಕೊಟ್ಟು ಬಿಡ್ಣ ನಂಗೆ ಕುಡ್ತೀನ ಅಣ್ಣ ಚಾಯ್ಸ್.
ಏನ್ ಕೊಡ್ಬೇಕಪ್ಪ ಅವ್ನ ಐತಿ ಚಾಯ್ ಚಾಯ್ ಕೊಡ್ಲೇನೆ ಕುಂಡ್ರೆ
ನೀ ಕುಡ ಅಲ್ಲ, ನೀ ಕುಡಕ ನಿನ್ ಮಾತು ಕೇಳ್ಬೇಕ ನೀಗೆ.
ಅಣ್ಣ ಏ ಒಂದಿಟ್ಟ ತಗೋ, ಒಂದಿಟ್ಟ.
ಸುಮ್ಮನೆ ಕುಂಡ್ರಲ್ಲಿ ಕುಂಡ್ರಲ್ಲಿ ಎದಿಗೆ ಓದಿತೇನೆ ಒಂದ್ ಇಡ ತಗೋತಾನೆ, ಎದಿಗೆ ಓದಿತಾನೆ ಮುಚ್ಚೋ ಕುಂಡ್ರಲ್ಲಿ.
ಏ ಕುಡಸ್ಲೇಪ ಅವ್ನ್ ಚಾ ಕುಡ್ಸೋಂಗ.
ಚಾರ ಹಾಕೋಲೇಪ್ಪ, ಕುಡು ಸಾಯವಲ್ಲ ಕಡೆ. ಚಾ ಕುಡಿ ಅಲ್ವಾ ಸರಿಸಿ ಮಗನ.
ನಿಂಗೂ ಬೇಕ
ಹಾಕೋ ಮರಿ, ಅವನ ಜೊತೆ ಸೇರ್ ಹೊಲಸ್ ನಾರಾತ, ನಾನು ನಿಶೆ ಇರ್ತದ ನನಗೂ.
ನೋಡಿ.
ಮತ್ತೇನ್ರ ತಿಂತೀನಪ್ಪ?
ಒಂದು ಸ್ನ್ಯಾಕ್ಸ್ ತಗೋ.
ಅವ್ನು ಚಾ ಕುಡಿಯತ್ತೀರಿ ಸ್ನಾಕ್ಸ್ ಅಂತೇವ್. ಬಿಸ್ಕೆಟ್ ಗಿಸ್ಕೆಟ್ ತಿಂತೇನೆ?
ಬೇಡ, ಒಂದು ಸ್ನ್ಯಾಕ್ಸ್ ತಗೊಂಬಿಡಿ ಸಾಕು,
ಫೋನ್ ಮಕ್ಕಕ್ಕೆ ಹೋಗಿಲ್ಲ, ಬಿಸ್ಕೆಟ್ ತಿನ್ನ ಮುಚ್ಕೊಂಡೆ ಸುಮ್ಮನೆ ಕುಡಿ, ಚಾ ಕುಡಿ.
ಬಿಸ್ಕಿಟ್ ಬೇಡ.
ಹೋದ ಎಟ್ಟಾತ್ಲಿ?
ಮೊದ್ಲಿಂದ ಅಟ್ ಉದ್ರಿ ಕೊಡ್ತೀಯ ನಿಲ್ಲಿ.
ಏ ಕೊಡ್ತೇನೆ ಕೋಲಿಯಪ್ಪ, ಇದು ಎಟ್ಟಾತ್ ಹೇಳ.
ಪರ್ಸ್ಯಾ
ಈಗಿಂದ
ಹಾ
ಒಂದಿಟ್ಟ ಸುಣ್ಣ ತಂಬಾಕಿಸ್ಕೊಲ್ಲ ನನ್ನ ಕಡೆ
ತಿನ್ನ ಅದನ್ನಟ್ಟೆ.
ಕೊಡ ಆಯ್ತನ?
ಅಲ್ಲಿ ಹೋಗಲ್ಲಿ ಹವಾಗಿಟ್ಟ ಕೊಡೆ ಮುಚ್ಕೊಂಡ್ರೆ ಎಟ್ಟಾತ್ಲಿ?
ಎಲ್ಲಿ?
ಈಗಿಂದ ಹತ್ತ ಹತ್ರ.
ಉದ್ರಿ ಬುಕ್ಕಿಗೆ ಹಚ್ಚ.
ಏ ಕೊಳ್ಳಿ ರೊಕ್ಕ ಕೊಳ್ಳಿ.
ಏ ಕೊಡ್ತಾನ ಹಚ್ಚಲಿಯಪ್ಪ. ಇವನಪ್ಪ ಇದು ಕಾಡ್ದಂಗ ಕಾಡಾಕತ್ತಾನ, ಹಚ್ಚ ಉದ್ರಿ ಬುಕ್.
ಅವನ್ ಕಡೆ ಇಸ್ಕು ಅದ ನೋಡಿ, ಸೀರೆ ಕೊಡಕ್ ರೊಕ್ಕ ಇರ್ತಾವ ಅವನ್ ಕಡೆ.
ಅಲ್ಲಿ ಬಿದ್ದು ಎಲ್ಲ ಚಳ್ಕೊಂಡ್ ಬಂದಾನ ಬೇಬರ್ ಸಡಿಸಿ ಮಗ. ನೀ ಅವನ ಕಡೆ ಕೇಳಾಕತ್ತಿ ಅಲ್ಲ.
ಏ ಅಣ್ಣ ಒಂದಿಟ್ಟ ಸುಣ್ಣ ತಂಬಾಕು ಕೊಡ್ನ.
ಏ ಕೋಲಿ ತಿಂದು ಸಾಯವಲ್ಲ ಅವನು, ಅವನವ ಹೆಣ ಹೊರ್ತಾನ ನಾವ.
ಏ ಇಲ್ಲಿ ತಂಬಾಕ್ ಸುಣ್ಣ ನಮ್ ಕಡೆ ಇಡುದಿಲ್ಲ ನಾವ.
ಏ ತಮಾಸುನ ಇಲ್ಲ ಅಂತ ಆಮೇಲೆ ಮನಿ ಕಡೆ ಹೋಗಿ ಕೊಡಿಸ್ತಾನೆ, ಮುಚ್ಕೊಂಡ್ ನಡಿ ನಡಿ.
ನಡಿ ಹಂಗಾರ ಹೋಗೋಣ,
ಏ ಉದ್ರಿ ಬುಕ್ಕಿಗೆ ಹಚ್ಲಿಯಪ್ಪ 10 ರೂಪಾಯಿ ಅದಾನ.
ಆತೋಪ ನಿಮ್ದೊಂದ್ ದೊಡ್ಡ ಕಿಟಿ ಕಿಟಿ ನಿಮ್ಮದು.
ದೋಸ್ತರಿಗೆ ಹಿಂಗ ಮಾಡ್ತಾ ಇಲ್ಲಿ.
ನಡಿ ಹೋಗೋಣ ಹೋಗೋಣ
ಏ ಇನ್ನೊಮ್ಮೆ ಬರ್ಬೇಡ್ರಿ ನೀವು ಅಂಗಡಿಗೆ, ಇನ್ನೊಮ್ಮೆ ಬರ್ಬೇಡ್ರಿ ಉದ್ರಿ ಮಾಡೋದಾದ್ರೆ.
ನಡಿ ನಡಿ. ಅಲ್ಲೇನು ಹುಚ್ಚಿ ಇಲ್ಲ ಐತಿ ಮನಿ, ಇಲ್ಲಿ ನಡಿ. ಕುಡ್ ತೇಲಾಡ್ಕೊಂತ ಅವ ಹೆಂಗ್ ಇದ್ದಂಗ ಇಲ್ಲ ಐತಿ ಅಲ್ಲಿ ನಡಿ
ಹೋಗೋಣ. ಇಲ್ಲೇ ಐತನ? ಹಾಂ ನಡಿ.
ನಡಿ. ಏ ಡೋರ ಹಾಕೋಲೆ ಬದ್ಮಾಸ್ ಅಡಿಸಿ ಮಗನ ಅದನ್ನ. ನಡಿ ಸುಮ್ಮನೆ ಮನಿಗೆ ಹೋಗ, ತೇಲಾಡಿ ಗಿಲ್ಲಾಡಿದಿ ಚಪ್ಪ ಚಪ್ಪಲ್ ಹೋಗ್ತಾನೆ ಈಗ.
ಏ ಪರ್ಸ ಪರ್ಸ ಕೇಳಿ, ನಮ್ಮ ಅಪ್ಪ ಮನ್ಯಾಗ ಅದಾನ, ನಾ ಮನಿಗೆ ಹೋಗಂಗಿಲ್ಲ, ಇಲ್ಲೇ ಹೋಗ್ಕೊಂಡ್ ತಗೋಣ. ಇಲ್ಲೇ ಎಲ್ರ ಹೋಗ್ನಿ ಹೋಗ್ನಿ ಮನಿಗೆ ಹೋಗ್ನಿ ಹೋಗ್ತಾನ.
ಇಲ್ಲ ಅಲ್ಲಿ ಹೋಗವ, ಅಲ್ಲಿ ಹೋಗಲ್ಲ ನನ್ನ ದೋಸ್ತನ ಅಂಗಡಿ ಕಟ್ಟಿ ಮ್ಯಾಗಾರ ಮಕ್ಕ ಹೋಗ.
ಆಯ್ತು ಹೋಗ್ತಾನ ಹೋಗೋಣ.
ಸಾಮಾನು ಕಾಣ್ತೈತಿ
ಏ ಇವೆಲ್ಲಿ ಮತ್ತೆ ಬಂದಲ್ಲಿ ಇಲ್ಲಿ
ಮಕ್ಳ. ಏ ನಿಶೆ ಹೇಳಿ ಮಟ ಮಕ್ಕೊಂಡ್ರ ಹೊಕ್ಕಂತ ತಡಿಲಿಯಪ್ಪ. ರೊಕ್ಕ ಕಡೆ ಚಪ್ಪಲ್ ಹೊಡೆದ್ಕೋದ್ರ ತಪ್ಪಸ್ಕೋತಾನೆ.
ಇಲ್ಲಿ ಗಿರಾಕಿ ಬಂದಾರೇನು ಹೋಗ್ಕೋಬೇಕ ಇಲ್ಲಿ?
ಎಣ್ಣೆ ಹಚ್ಚೋಕಂತ ಹೋದ್ರಿ ಅವ್ರ.
ಏ ಇವ್ ಏನ್ ಲೇಪ್ಪ, ಇವ್ ನಮ್ ದೋಸ್ತ ಒಳ್ಳೆ ಬಿಟ್ಟು ಹೋದಪ್ಪ. ಇವ್ ಜಲ್ ಸೊಳ ಮಗನ್ ಇವನೇ ಜಲ್ ಸೋರ್ಸ್ಕೊಂತ ಮಕ್ಕೋಣ ನೋಡಿ ಇಲ್ಲಿ. ಏ ಎದ್ದೋಲಿ.
ಇಲ್ಲಿ ಅಂಗಡಿ ತಗೋಣ ಅಣ್ಣ, ಒಂದ್ ಎರಡು ಕಶಿಶ್ ಕೊಡೆ.
ತಗೊಳ್ಳಿ, ಏನ್ ಬೇಕು?
ನಿಂಗೇನ್ ಬೇಕಲೆ?
ಕಶೀಶ್
ಅಣ್ಣ, ಲೋಕಲ್ ಚಿಪ್ಸ್ ಕೊಡ.
ಹಾ,
ಎಷ್ಟೇ
ಎರಡು ಕೊಡು.
ಎರಡು ಕೊಡು ಅಣ್ಣ. ಒಂದು ಚಿಪ್ಸ್ ಕೊಡ ಲೋಕಲ್.
ನಿಮ್ಮ ಕಶಿಶ್
ನೋಡಿ ಮತ್ತೆ
ಎಷ್ಟಾತ್ನ? ಎಷ್ಟಾತ? ಬ್ಯಾಡ ಸಾಕ್ನ.
10 ರೂಪಾಯಿ ಆತ.
10 ರೂಪಾಯಿ ಕೊಡ್ಲೆ.
10 ರೂಪಾಯಿ ನೀ ಕೊಡ್ಲಿ, ನಿನ್ ಕಡೆ ಚೇಂಜ್ ಇದ್ರೆ. ನನ್ ಕಡೆ ಇಲ್ಲ.
ಇಲ್ಲ, ನನ್ನ ಕಡೆ ಚೇಂಜ್ ಇಲ್ಲ ಅಣ್ಣ. ಎಷ್ಟಾತ ಅಣ್ಣ?
10 ರೂಪಾಯಿ ಆತ.
ಸ್ವಲ್ಪ ಕುಂತ ತಿನ್ಕ ಕೊಡ್ತಂತ ಆಮೇಲೆ.
ಕೊಟ್ಟವಪ್ಪ ನೆನಪ್ಲಿ.
ಅಣ್ಣ, ಇಲ್ಲೇ ಕುಂದಿರ್ತಾನು.
ಆತು.
ಏ ಮೇಲೆ ಕುಡಕ ಅಲ್ಲೇ ಮುಖನಲ್ಲೇ.
ಇಲ್ಲಿ ಇವ್ ಬೆಳೆ ಸಿಕ್ಕಿದ ಅಲ್ಲಿ ನಂಗೆ.
ಏ ನಂಗೂ ಸಿಕ್ಕಿಲ್ಲ ಅಲ್ಲಿಪ್ಪ ಮುಂಜಾಲಾಗ.
ಏನ್ ಮಾಡಿದ ನಿಂಗ?
ಏ ದಿಕ್ಕಿ ಹಾಸ್ಕೊಳಗ ಕುಡ್ದ ಫುಲ್ ಟೈಟ್ ಆಗಿದೆ, ನಿಂದ್ರಾಕ್ ಬರತ್ತಿರ್ಕಲ್ ಇವಂಗ.
ಏ ನಂಗ್ ಸಿಕ್ಕಿದ ಅಲ್ಲಿಪ್ಪ, ಮದ್ವಿ ಮಾಡ್ಸಂಗ್ ಗಂಟ ಬಿದ್ದಿದ್ದ.
ಹಾ.
ಮತ್ತ ಒಂದ್ ಐದಾರು ಕ್ವಾರ್ಟರ್ ಕುಡುದ ಲಗ್ನದ ಬಗ್ಗೆ ಯೋಚನೆ ಮಾಡೋಗಂತಂದೆ ಅವಂಗೆ. ಈಗ ನೋಡಿದ್ರೆ ಇಲ್ಲಿ ಕುಡುದ್ ಬಂದ್ ಇಲ್ಲಿ ಮಕ್ಕೊಂಡ್ಬಿಟ್ಟಾನ ಅಂಗಡಿ ಕಟ್ಟಿ ಮುಂದೆ.
ಅಣ್ಣ, ನೀವ್ ಯಾಕೆ ಇಲ್ಲ ಯಾಕೆ ನೋಸಂದ್ರ ನಂಗೆ?
ಏ ಅವ್ ನಮ್ ದೋಸ್ತ್ ಬಾವ ಅಡ್ಸಿ ಮಗ ಬಿಟ್ಟು ಹೋಗ್ಯಾನ ಹ್ಞೂ ಮಾರ ಇಲ್ಲ ಅವನೇ.
ಯಾವ ನಿಮ್ ದೋಸ್ತ?
ಏ ಅವ ಯಾವ ಓಡಾಳ ಪರ್ಶಾಂತಪ್ಪ. ಏ ಎದುಲಿ.
ಏ ಎದ್ದಳು ಏ.
ಏ
ನಿನ್ನ ಅಂಗಡಿ ಎಲ್ಲ ಮರ್ಯಾ ತೆಗಿತಾನ ಬಿಡೋಣ ಅವ. ನೋಡಿಲ್ಲ ಹೆಂಗ್ ಮಕ್ಕೊಂಡಾನವ.
ಜೊಲ್ ಸೋರ್ಸ್ಕೊಂತ ಇಲ್ಲೇ ಮಕ್ಕೋಣ ನೀವು. ಏ ಕರ್ಕೊಂಡೋರು ಮಾರ, ನೀವರ ಹತ್ತಾಗವ್ನ.
ಅಣ್ಣ, ನಾವು ಪರಿಚಯ ಯಾರಂತ.
ಏ ಕರ್ಕೊಂಡೋರು ಹೋಪ.
ಬಾಲಿಪ್ಪ, ಅಲ್ಲಿ ಹೋಗಿ ಬಿಟ್ಟು ಬಿಡೋಣ ಅವಂಗ.
ಅಣ್ಣ, ನಾ ಮುಂಜಾನೆ ಸಿಕ್ಕಿದ ಅಷ್ಟೇ.
ಎಲ್ಲಾರ ಬಿಟ್ಟು ಬಿಡ್ರ ಅವ್ನ ಅಲ್ಲಿ ಬಿಡೋಣ ಅಂತ.
ಅಣ್ಣ, ಇಲ್ಲಿ ಕುತ್ಕೊಂಡ್ರೆ ವಾಪಸ್ ಉಂಡೆ ಕೊಡ್ತೇನೆ. ಏ ಎದ್ದಲ್ಲ ಏ.
ಓ ಯಾರು ನೀವು?
ಏ ಎದ್ದಲ್ಲ ಏ, ಎದ್ದಲ್ಲ ಏ, ಎಡ ಏ.
ಕುಡ್ದಕ್ಕೆ ಯಾರ ಬೆಳಗ್ಗೆ ಸಿಕ್ಕಿದ್ದಿಲ್ಲ, ಇಟ್ಲ ಕುಡ್ಕೊಂಡ್ ಹೊಂಟಿವ.
ನಡಿ.
ಮದ್ವೆ ಗಿದ್ವಿ ಆತಿಲ್ಲ ನಿಂದೆ?
ಏ ಇಲ್ಲ, ನಡಿಲ್ಲ ಏ.
ಆಯ್ತು ತಗೋಣ,
ನಡಿ.
ಏನಾತ?
ಹೊಕ್ಕನ್ ತೋಣ.
ಮನೇಲಿ ತಿಂದೆ.
ಮನಿ ಎಲ್ಲೈತಿ?
ಮನಿ ದೂರ ಐತನ.
ದೂರ ಯಾಕೈತದ?
ಎಲ್ಲ ಐತಿ ದೂರ ಅಂದ್ರೆ ಎಲ್ಲ. ಏ ನಡಿ, ನಾ ಮನೆ ನಡಿ.
ಹಂಗ್ ಕುಡಿಬ್ಯಾಳಿ, ಎದಕ್ ಕುಡಿತೀವಿ? ಬೆಳಗ್ಗೆ ಹೇಳನಲ್ಲು ಮಾರ ನಿಂಗೆ.
ಆ ಲುಂಗಿ ತಗಬಿಡ್ ನಾ ಸಾಮಾನ್ ಎಲ್ಲ ಕಾಂತ ತಲುಪ್ ನಾ ಲುಂಗಿ.
ನೋಡಲ್ಲ,
ಹಾಂ ಆಯ್ತು ಆಯ್ತು ಆಯ್ತು.
ನಡಿ ನಾ
ಎಲ್ಲೈತಿ ನಿಮ್ ಮನಿ?
ನಮ್ಮ ಮನಿ ಹತ್ತಾಗ ದೂರ ಐತ್ ತಗೋಣ, ಹೊಕ್ಕನ.
ಮನೇಲಿ ತಿಂದೆ.
ಎತ್ತ ದೂರ ಐತಿ?
ಆಯ್ತಣ್ಣ, ತಲುಪನ.
ಮಜಾ ಐತಲ್ಲ ನಿಂದೆ.
ಮದುವೆ ಇನ್ನೂ ಆಗಿಲ್ಲಣ್ಣ.
ಏ ನಡಿ ನಾ ಮದ್ವಿ ಮಕ್ಕಳು ಮುಂಜಾನೆ ಸಿಕ್ಕಿದಿಲ್ಲ, ಮುಂಜಾನೆ ಸಿಕ್ಕಿದಿಲ್ಲ.
ಬೆಳಗ್ಗೆ ಹೇಳಿದ್ದೆ ಅಲ್ಲೋ ಮಾರ ನಿಂಗೆ. ಮುಂಜೆ ಸಿಕ್ಕಿದಿ.
ಕಟ್ ಮಾಡ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತೊಂದು ವಿಡಿಯೋ ಮಾಡಿದ್ರಿ ನಾವು ಜಗತ್ ಕುಡ್ಕ ಅಂತೇಳಿ. ವಿಡಿಯೋದಾಗ ಏನಾರ ತಪ್ಪಾದ್ರೆ ಕ್ಷಮಿಸ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಮುಂದಕ್ಕೂ ಮಾಡ್ರಿ,
ಏ ಏನ್ ಮಾಡ್ಬೇಕು?
ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್.
ಈಗ ನೋಡ್ರಿ, ಇವಂಗತ್ತೆ ಕುಡೋದ ಬಿದ್ದ ಒಳ್ಳಾಡೋರು ಭಾಳ ಮಂದಿ ಇರ್ತಾರೆ. ಅದಕ್ಕೆ ಹೇಳುದು ನಿಮಗೆ, ನಿಮ್ಮ ಫ್ಯಾಮ್ಲಿಯವ್ರು ನಿಮ್ಮ ಒಳ್ಳೇದಕ್ಕೆ ಹೇಳಿರ್ತಾರೆ, ಕುಡಿಬ್ಯಾಡ್ರಿ, ಚಟ ಮಾಡಬೇಡ್ರಿ ಅಂತೇಳಿ. ನೀವು ಕುಡೋದು ಹಾಳಾದ್ರೆ ನಿಮ್ಮ ಫ್ಯಾಮ್ಲಿಯವ್ರಿಗೆ ಕಷ್ಟ ಆಗಿರ್ತೈತಿ.
ನೋಡ್ರಿ ಫ್ರೆಂಡ್ಸ್, ಇದು ನಾವು ವಿಡಿಯೋ ಮಾಡಿದ್ ಬರೀ ತಮಾಷೆಗೋಸ್ಕರ. ವಿಡಿಯೋದಾಗ ಏನಾರ ತಪ್ಪಾದ್ರೆ ಕ್ಷಮಿಸ್ರಿ. ಒಬ್ಬೊಬ್ಬರು ಲೈಫ್ದಾಗ ಹಂಗೆ ಆಗ್ತಿರ್ತಾವು, ಹಂಗೆ ಯಾರು ಮಾಡಕ್ ಹೋಗ್ಬೇಡ್ರಿ. ವಿಡಿಯೋ ಲೈಕ್ ಆದ್ರೆ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಟಾಟಾ.